ಸ್ನೇಹಿತರೆ, ನಿನ್ನೆ ದಿನ ಮಹಾಶಿವರಾತ್ರಿಯಂದು ಗೋಕರ್ಣದ ಅಶೋಕೆಯಲ್ಲಿರುವ ವಿಷ್ಣುಗುಪ್ತ ವಿಶ್ವವಿದ್ಯಾಲಯದ ಛಾತ್ರರಿಗೆ ಬೆಂಗಳೂರಿನ ದಕ್ಷಿಣೋತ್ತರ ಮಂಡಲದ ಮಾತೆಯರ ಬಳಗದವರಿಂದ ಮಾತೃವಂದನೆ-ಛಾತ್ರಭಿಕ್ಷೆ ಕಾರ್ಯಕ್ರಮದ ಪೂರ್ವ ತಯಾರಿಯು ರಂಗೋಲಿ ಇತ್ಯಾದಿಗಳೆಲ್ಲ ಯಾವ ರೀತಿಯಾಗಿ ಇದ್ದವು ಅನ್ನೋದನ್ನು ನೋಡೋಣ ಬನ್ನಿ. ಅದು ಎಂತ ಇದ್ದು ಸಂಧ್ಯಕ್ಕ?
ಇದು ಬೇರೆ ಬೇರೆ ಸಾಮಾನಿದ್ದು, ಅಕ್ಕಿ, ಬೇಳೆ, ಬೇರೆ ಬೇರೆ ಕಾಳುಗಳು, ಬೆಲ್ಲ, ತುಪ್ಪ, ಸಕ್ಕರೆ, ಗೋಡಂಬಿ, ದ್ರಾಕ್ಷಿ ಇವೆಲ್ಲ ಮಾತೆಯರು ಮಕ್ಕಳಿಗೆ ಭಿಕ್ಷೆ ಹಾಕಲು ಹೇಳಿ ಇದನ್ನೆಲ್ಲ ತಂದಿದ್ದಾರೆ.
ಹಾಂ, ಅವೆಲ್ಲ ಇದ್ದದ್ದು, ಅವೆಲ್ಲ ಇದ್ದಿದ್ದು
ತಂದು ಇವತ್ತಿಲ್ಲಿ ಛಾತ್ರ ಭಿಕ್ಷೆ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಕೊಡ್ತಾರೆ. ಅದನ್ನು ಮಾತೆಯರಿಗೆ ಛಾತ್ರರು ಪೂಜೆ ಮಾಡ್ತಾರೆ, ಆಮೇಲೆ ಭಿಕ್ಷೆ ಸ್ವೀಕಾರ ಮಾಡ್ತಾರೆ.
ಮಾತೆಯರಿಗೆ. ಹಾಂ,
ಭವತಿ ಭಿಕ್ಷಾಂ ದೇಹಿ ಅಂತ ಕೇಳಿ ಮಾತೆಯರಿಂದ ಭಿಕ್ಷೆ ಸ್ವೀಕಾರ ಮಾಡ್ತಾರೆ. ಇದೆಲ್ಲ ಮಾತೆಯರು ಮಕ್ಕಳಿಗೆ ಭಿಕ್ಷೆ ಹಾಕ್ಲಿಕ್ಕೆ ಅಂತ ಹೇಳಿ ತಂದಿರುವಂಥದ್ದು.
ಹ್ಞೂ,
ಇಲ್ಲಿ ಸಾಂಕೇತಿಕವಾಗಿ ನಾವು ಹೀಗೆ ಚೀಲದಲ್ಲಿ ಕೊಟ್ಟು ಸ್ವಲ್ಪ ಸ್ವಲ್ಪ ಹಾಕಿದ್ದೀವಿ.
ಸ್ವಲ್ಪ
ಉಳಿದಂಥದ್ದು ಸುಮಾರು ಕ್ವಿಂಟಾಲ್ಗಟ್ಟಲೆ ಅಕ್ಕಿ, ಬೇಳೆ ಎಲ್ಲ ಬಂದಿದೆ.
ಅಕ್ಕಿ ಅವನ್ನೆಲ್ಲ ಅಡುಗೆ ಮನೆಯಲ್ಲಿ ಇಟ್ಟಿದ್ದು.
ಎಲ್ಲ ಅಡುಗೆ ಮನೆಯಲ್ಲಿ ಅಲ್ಲಿ ಇದೆ. ಅಲ್ಲಿ ಕೊಟ್ಟಿದ್ದೇವೆ.
ಇದು ಸಾಂಕೇತಿಕವಾಗಿ ಸ್ವಲ್ಪವನ್ನು ಇಲ್ಲಿ ಅಂದರೆ ಛಾತ್ರರಿಗೆ ಮಾತೆಯರು ಕೊಡುವಂಥದ್ದನ್ನು ನೀವು ತಯಾರಿ ಮಾಡಿ ಇಟ್ಟಿದ್ದು.
ಸಾಂಕೇತಿಕವಾಗಿ ಮಾಡ್ತಾ ಇದ್ದೇವೆ. ಹೌದು. ಮತ್ತೆ ವಿಶೇಷವಾಗಿ ನಾವು ಪ್ಲಾಸ್ಟಿಕ್ ಬಳಸಬಾರ್ದು ಅಂತ ಹೇಳಿ ಇದು ಹೀಗೆ ಬಟ್ಟೆ ಚೀಲದಲ್ಲಿ ಕೊಡ್ತಾ ಇರುವಂಥದ್ದು.
ಬಟ್ಟೆ ಚೀಲದಲ್ಲಿ ಇದನ್ನು ಹಾಕಿದ್ದು.
ಅದಲ್ಲದೆ ಮಕ್ಕಳಿಗೆ ಒಂದು ನಿಮಿಷ,
ಇದನ್ನೆಲ್ಲ ಪೂರ್ವ ತಯಾರಿ ನಡೀತಾ ಇದ್ದಿದ್ದು. ಈಗ
ಇದು ಹೆಣ್ಣು ಮಕ್ಕಳಿಗೆ ಆಗಿರೋದ್ರಿಂದ ಕುಂಕುಮದ ಡಬ್ಬಿ, ಮತ್ತೆ ಕುಂಕುಮ ಹಾಕಿ, ಪ್ರಸಾದ ಕುಂಕುಮ ಹಾಕಿ.
ಡಬ್ಬ, ಹಾಂ, ಕುಂಕುಮ ಎಲ್ಲ ಇಟ್ಕೊಳ್ಳಿಕ್ಕೆ ಕುಂಕುಮ ಇದು ಮನೆಯಲ್ಲೇ ಮಾಡಿರುವಂಥ ಕುಂಕುಮ. ಮತ್ತು ಅದೇ ಇಲ್ಲಿ ಇದರಲ್ಲಿ ಗ್ರಾಮ ರಾಜ್ಯದಲ್ಲೆಲ್ಲ ಸಿಗುತ್ತಲ್ವ, ಮನೆಯಲ್ಲೇ ಮಾಡಿದ ಕುಂಕುಮ ಎಲ್ಲ ಸಿಗುತ್ತಲ್ವ, ಅದೇ ಕುಂಕುಮ.
ಹೌದು, ಪ್ರಸಾದ ಕುಂಕುಮಾರ್ಚನೆ ಮಾಡಿದಂಥ ಪ್ರಸಾದ ಕುಂಕುಮ. ಹಾ, ಹೌದು ಹೌದು, ಅದೇ ಕುಂಕುಮ. ಪ್ರತಿದಿನ ಮಕ್ಕಳು ಹಚ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಅವರಿಗೊಂದು ಡಬ್ಬದಲ್ಲಿ ಹಾಕಿ ಇದು ಅವರೇ ಇಟ್ಟುಕೊಳ್ತಾರೆ. ಇದು ಅಡಿಗೆ ಮನೆಗೆ ಹೋಗುತ್ತಲ್ಲ, ಹಾಗೆ ಮಕ್ಕಳಿಗೆ ಅವರಿಗೆ ಅಂತ ಹೇಳಿ ಏನಾದರೂ ಒಂದು ವಸ್ತು ಇರಲಿ ಅಂತ ಹೇಳಿ ಡಬ್ಬಿ ಅವರಿಗೆ.
ಹ್ಞೂ, ಹೌದು, ಅವರಿಗೆ ಇರಲಿ ಅಂತೇಳಿ ಈ ಡಬ್ಬ. ಅದೇ ಇವತ್ತು ಬೆಂಗಳೂರು ವಲಯದವರು ಮಾಡ್ತಾ ಇರೋದು,
ಹೌದು, ಬೆಂಗಳೂರು ಎರಡು ಮಂಡಲ ಸೇರಿ ಮಾಡ್ತಾ ಇರೋದು.
ಎರಡು ಮಂಡಲ ಸೇರಿ ಮಾಡ್ತಾ ಇರುವಂಥ
ಅದಲ್ಲದೆ ಮಾತೆಯರು ಅವರ ಖುಷಿಯಲ್ಲಿ ಬೇರೆ ಬೇರೆ ವಸ್ತುಗಳನ್ನು ತಂದಿದ್ದಾರೆ ಮಕ್ಕಳಿಗೆ ಕೊಡ್ಲಿಕ್ಕೆ ಅಂತ ಹೇಳಿ.
ಹ್ಞೂ,
ರಬ್ಬರ್ ಬ್ಯಾಂಡ್ಸು, ಕ್ಲಿಪ್ಪು, ಕಿವಿ ಓಲೆ, ಈ ಥರದ್ದೆಲ್ಲ ತಂದಿದ್ದಾರೆ. ಅದನ್ನೆಲ್ಲ ಅವರೇ ಕೊಟ್ಕೊಳ್ತಾರೆ ಕೊನೆಯಲ್ಲಿ, ಆಮೇಲೆ ಕೊಟ್ಕೊಳ್ತಾರೆ.
ಅದೆಲ್ಲ ಆಮೇಲೆ ಕೊಡ್ತಾರೆ. ಹಾಂ, ಆಮೇಲೆ ಕೊಡ್ತಾರೆ ಅದು. ಒಳ್ಳೇದಾಯಿತು ಇದು ಮಾಹಿತಿ ಒಂಚೂರು ಅಂದರೆ ಏನು ಅಂತೇಳಿ ಗೊತ್ತಾಗೋಕೆ ಒಂಚೂರು ಇದನ್ನು ಹಂಚಿಕೊಂಡ್ರೆ, ಸುಮ್ಮನೆ ವಿಡಿಯೋ ನೋಡೋ ಬದಲಿಗೆ ಇದೊಂದು ಮಾಹಿತಿ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಕೇಳಿದ್ದು.
ಹೌದು ಹೌದು ಹೌದು, ವಿಡಿಯೋ.
ದಶಮುಖಮರ್ದನ ರಾಮ ರಾಮ. ದಶರಥನಂದನ ರಾಮ ರಾಮ ರಾಮ. ಜೋರಾಗಿ ಹಾಡಿ. ದಶಮುಖಮರ್ದನ ರಾಮ ರಾಮ ರಾಮ. ರಾಮ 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 ಜಯ ರಾಮ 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 ರಾಮ.
Pashupati Ranjana Ram Ram Ram. ಪಾಪ ವಿಮೋಚನ ರಾಮ್ ರಾಮ್ ರಾಮ್. ಪಶುಪತಿ ರಂಜನ ರಾಮ್ ರಾಮ್ ರಾಮ್. ಪಾಪ ವಿಮೋಚನ ರಾಮ್ ರಾಮ್ ರಾಮ್. ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್. ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್. ಅನಾಥ ರಕ್ಷಕ ರಾಮ್ ರಾಮ್ ರಾಮ್.
ಅನಾಥ ರಕ್ಷಕ ರಾಮ ರಾಮ ರಾಮ.
ಆಪದ್ಬಾಂಧವ ರಾಮ್ ರಾಮ್ ರಾಮ್.
ಆಪದ್ಬಾಂಧವ ರಾಮ ರಾಮ ರಾಮ.
ಅನಾಥ ರಕ್ಷಕ ರಾಮ್ ರಾಮ್ ರಾಮ್.
ಅನಾಥ ರಕ್ಷಕ ರಾಮ ರಾಮ ರಾಮ.
ಆಪದ್ಬಾಂಧವ ರಾಮ್ ರಾಮ್ ರಾಮ್.
ಆಪದ್ಬಾಂಧವ ರಾಮ ರಾಮ ರಾಮ.
ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್. ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್. ಮೈಥಿಲಿ ರಂಜನ ರಾಮ್ ರಾಮ್ ರಾಮ್.
ಮೈಥಿಲಿ ರಂಜನ ರಾಮ ರಾಮ ರಾಮ.
ಮಾರುತಿ ವಂದಿತ ರಾಮ್ ರಾಮ್ ರಾಮ್.
ಮಾರುತಿ ವಂದಿತ ರಾಮ ರಾಮ ರಾಮ.
ಮೈಥಿಲಿ ರಂಜನ ರಾಮ್ ರಾಮ್ ರಾಮ್.
ಮೈಥಿಲಿ ರಂಜನ ರಾಮ ರಾಮ ರಾಮ.
ಮಾರುತಿ ವಂದಿತ ರಾಮ್ ರಾಮ್ ರಾಮ್.
ಮಾರುತಿ ವಂದಿತ ರಾಮ ರಾಮ ರಾಮ.
ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್. ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್. ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್.